ಗಾಂಡನ ಸೇವಾ ಮಾಡು ಗಾಂಡ ದೊಡ್ಡ ಗಾಂಡ್ರೆ ಇರ್ಬೇಕು ಗಂಡ ಮಾಡಿಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ ಅವ ಗಾಂಡ ದೊಡ್ಡವ ಮಾಡಿಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದ ಯಾಕೋ ಮಗನ ಅಣ್ಣ ಹೆಣತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಅವ ಜಗದಾಗ ಗಾಂಡ ದೊಡ್ಡಮ್ಮಪ್ಪ ಆದ್ರೆ ಇವ ಕಣದಾಳ ಗಾಂಡ ಇವು ಬೇರೆ ನೀವ್ ಯಾವ್ದ್ರೆ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಯಾವ್ನ ಕೈ ಆಗ್ರೆ ಪಟ್ಟವರು ಗಾಂಡದಿ ಪೈವ ಈ ಗಂಡ ಡಪ್ಪ ಹಾಡೋರ್ ಬಾ ಡಪ್ಪಿನ ಪದ ಹಾಡೋರು ಗತ್ತ ಓ ಇದು ಗಂಡಾಳ ಮಾಡೋದಾಗದ ಇದು ಆ ಗಂಡಾಳ ಮಾಡೋದಾಗದ್ಲ ಇದ ಇವ್ರು ಮಾಡ್ಲತ್ತೇರ್ಲೇ ಇವ್ರದಾಗದ ಇವ್ರದಾಗದ ಹೆಂಗೆ ಎಲ್ಲನೂ ಕೂಡದಾಗ ಚೌಟಿಕೆ ಬಾರಿಸಿದಂಗ ಹ್ಞೂ ನೆಪ್ಪಗೆ ಮೊದಲು ಮುಕ್ತ ಹಾಕೋದ ಕಲಿಯೋ ತಮ್ಮ ಆ ಗಾಡಿನಿಂದ ತಾಳ ಡಪ್ಪ ಮುಕ್ತ ಹಾಕಿ ಗಪ್ಪ ಆಗಿದ್ರ ಜಾಗದ ಮ್ಯಾಗ ಹಂಗ ಆಯಿಲ್ ಬ್ರೇಕ್ ಗಾಡಿ ಜಾಗದ ಮ್ಯಾಗ ಬ್ರೇಕ್ ಹೊಡದ್ರ ಜಾಗದ ಮ್ಯಾಗ ನಿಂತ ಹಂಗಾಗಿರ್ಬೇಕು ಹೌದು ಇವ್ರ ಬ್ರೇಕ್ ಇವ್ರದ ಬೇರೆ ಇವ್ರ ಗಾಡಿ ಹಂಗ ಇಲ್ಲಿ ಬ್ರೇಕ್ ಹಿಡಿದ್ರ ಅಂದ್ರೆ ಮೈಂದ್ರಿಗೆ ಊರಾಗ ನಿಂದ್ರತದ್ರಿ ಗಾಡಿ ಹೋಗಿ ಹಂಗ ಹೋಗುದು ನೋಡ್ರಿ ಗೊಳ ಹಂಗ ಹಂಗ ಗೊಳ ಹಂಗ ಗೊತ್ತಂಗ ಅದಕ್ಕ ತಮ್ಮ ಏನ್ ಆಗ್ತದ ಬಹಳ ಶಾನೆ ಅದಾವ್ರಿ ಶಾನೆ ಅದಾರು ಎದಕ ಎದಕ ಅದಾರು ಶಾನೆ ಹಗಲೆಲ್ಲ ಹಗಲೆಲ್ಲ ಚಾದ ಹೋಟೆಲ್ ಹೋಗ್ಲಕ್ಕ ಬಾಳ ಹೇಳತ್ತೇನಿಪ್ಪ ಏ ಅವನು ಶಾನೆ ಅದನ್ರಿ ನಿದ್ದ ಎತ್ತಸ್ತಕ ಮುಂದ ಚೂಟ್ ಎಪ್ಸುದ ನೀವ್ ಚೂಟ್ ಎಪ್ಸ ಅಂಟೇನ ದನಗಳ ಮೇ ಹೋಗಿತ್ತನ ಗಪ್ಪ ತಾನ ತಮ್ಮ ಅದಕ್ಕ ಹೇಳತ್ತಾರ ಗಂಡ ಬಾಳ ದೊಡ್ಡವ ಗಂಡನೇ ಸರ್ವಸ್ವ ಗಂಡನ ಸೇವಾ ಮಾಡ್ರಿ ಇರ್ಲಿ ತಮ್ಮ ಗಾಂಡನ ಸೇವಾ ಮಾಡೋ ಗಾಂಡ ದೊಡ್ಡಅದಿ ಇರವ ಯಾಕ ಗಾಂಡ ಇದ್ರೆ ಇರ್ಬೇಕು ಹೆಣ್ತಮ್ಮ ಗಾಂಡ ಮಾಡಿಕೊಂಡ ಹೆಣ್ತಿನ ಸಂರಕ್ಷಣೆ ಮಾಡ್ತಿರಬೇಕು ಜಗದಾಗ ಅವ ಗಾಂಡ ದೊಡ್ಡವ ಮಾಡ್ಕೊಂಡ ಹೆಣ್ತಿನ ಮತ್ತೆ ಅವರೇ ಮಗ ಕಣ್ಣು ಎತ್ತಿ ನೋಡ್ತಿದ್ದ ಯಾಕೋ ಮಗನ ಅಣ್ಣ ಹೆಣ್ತಿನ ಕಣ್ಣು ಎತ್ತಿ ನೋಡ್ತೇ ಅನ್ನುವಂತ ಒಳಗ ಕೇಳುವಂತ ಸಿಟ್ಟಿರ್ಬೇಕು ಹೌದೌದ್ರಿ ಅವ ಜಗದಾಗ ಗಾಂಡ ದೊಡ್ಡಮ್ಮಪ್ಪ ಆದ್ರೆ ಇವ ಕಣದ ಗಾಂಡ ಇವು ಬೇರೆಪ್ಪ ನೀವು ಯಾವ ಮಾತು ಕೇಳಿ ಮಾಡ್ಕೊಂಡು ಹೇಳ್ತೀನಿ ಗಂಡದಾನೆಂಡಿ ಮತ್ತ ಬಾಯ್ ತುಂಡಿ ಅಲ್ಲ ನಂದು ಪುರಾಣ ಲೇಖಿ ಯಾಕಂದ್ರ ಕೌರವರ ಪಾಂಡವರ ಪಗಡಿ ಆಟ ಆಡುವಂತ ಟೈಮದೊಳಗ ಕೌರವ್ರ ಕೈಯಾಗ ಸೋಲಾಗಿ ನಡ್ದವ್ರಿಗೆಸ್ತ್ರ ರತ್ನಾದೀಸ ಎಲ್ಲ ಕಳ್ಕೊಂಡ ಕೂತಿದ್ರು ತಮ್ಮ ಆಸ್ತಿ ಅಂತಸ್ತ ಮುತ್ತ ರತ್ನಾದಿ ಎಲ್ಲ ತರ ಕಳ್ಕೊಂಡ ಕೂತಿದ್ರು ಪಾಂಡವರೊಳಗ ಧರ್ಮರಾಜ ಎಲ್ಲಾ ಸೋತು ಕೂತ ದುರ್ಯೋಧನ ಒಂದ್ ಕೇಳ್ತ ದುರ್ಯೋಧನ ಅಲ್ಲೋ ಧರ್ಮರಾಜ ಎಲ್ಲಾ ಸೋತನೆ ಎಲ್ಲಾ ಸೋತಾನೈತಿ ಇನ್ನೊಂದು ಬೆಲೆ ಬಾಳು ವಸ್ತು ಐತಿ ನಿನ್ ಮನೆಯಾಗ ಅಂದ ಏನೈತ್ರಿ ಏನ್ ಕೇಳ್ತಿ ಕೇಳಪ್ಪ ದುರ್ಯೋಧನ ಸೋತಾನೆ ನನ್ನ ಕೈಯಾಗ ಏನ್ ಕೇಳ್ತಿ ಕೇಳತ್ತ ಅಂದ ಹಸ್ತನಂದ ಅವಾಗಂದು ದುರ್ಯೋಧನ ಎಲ್ಲ ಸೋತನೆ ತಿಳತ್ತಿ ಇನ್ನೊಂದು ಬೆಲೆ ಬಾಳು ವಸ್ತು ಅಂದ್ರೆ ನಿನ್ನ ಹೆಣ್ತಿ ದ್ರೌಪದನ ತಂದು ಹಚ್ಚು ಪಗಡಿ ಆಟದೊಳಗಂದ ಏನಪ್ಪ ಅವ ದುರ್ಯೋಧನನ ಮಾತು ಕೇಳಿ ನಿನ್ನ ಧರ್ಮರಾಜ ಏನು ಮಾಡಿದ ಧರ್ಮರಾಜ ಮಾಡ್ಕೊಂಡು ಹೆಂಡ್ತಿನೋ ಅದ ಪಗಡಿ ಆಟದೊಳಗಿಟ್ಟು ಸೋತ ಎಲ್ಲೋ ಧರ್ಮರಾಜ ಎಲ್ಲಿ ಉಳಿತಾವ ನಿನ್ನ ಧರ್ಮ ಗಂಡ ಹೆಂಗೆ ದೊಡ್ಡವ ಆಗ್ತೀವ ಏ ಕಣದಳ ಗಂಡ ಅಂತ ಧರ್ಮರಾಜ ಹೊತ್ತು ಅಂಟತ್ತ ನಮ್ಮ ಮನಿ ಬಿಟ್ಟು ಹೊರಗೆ ಬರ್ಬೇಕ ರಾಜ ಅಪ್ಪ ದ ಯು ದೊಡ್ ಹೇಳ ಪುರಾಣಿ ಮಹಾಭಾರತ ಓದಿ ನೋಡ್ರಿ ಕಾಲ ಬಿದ್ದದ ಸಿದ್ಧಾಂತದ ಯಾಕಂದ್ರೆ ಪುರಾಣ ಇಟ್ಟ ಹಾಡಿಕೆ ಬಾಯ್ ತುಂಡಿ ಅಲ್ಲಮ್ಮ ಇನ್ನ ಗಾಂಡ ದೊಡ್ಡ ದುಷ್ಟ ದುಶ್ಯಾಸಿನಿಂದ ಕೂಡಿದಂತ ಸಭಾದ ದ್ರೌಪದನ ಸೀರೀಸ್ ಎಳಿತಿದ್ದ ಐದು ಮಂದಿ ಗಾಂಡ್ರಿದ್ರಿ ಯಾರು ಐದು ಮಂದಿ ಗಾಂಡ್ರ ನಕುಲ ಸಹ ಭೀಮ ಧರ್ಮ ಅರ್ಜುನ ಏನ್ ಮಾಡ್ಯಾರ ಐದು ಮಂದಿ ಗಾಂಡ್ರ ಇದ್ರು ಕೆಳಗ ಚಾಂಡ್ರಾಂಗಿ ಚಾಂಡ್ ಹಾಕಿ ಕೊತ್ತಾರೆ ಬಿಡಿಸಿಕೊಂಡು ಬರುತ್ತಾಕತ್ತೇಲ್ವ ತಮ್ಮ ಕೈಲೇ ಯಾಕ ಎದ್ದು ಕೇಳಬೇಕಾಗಿತ್ತು ನಾ ಮೂರ್ ಲೋಕದ ಇದ್ದ ಅಂತ ಇದ್ದ ಮಾಡುದೇನು ಯಾವ್ ಬಿರೀಸ್ ಹೇಳಿ ಆಗ ಸುಮ್ಮಗ ಚೆಂಡಾಕಿ ಕೂತಾರ ಬಿಡಿಸ್ ಬರೋ ತಾಕತ್ತಾಗಿಲ್ಲ ಗಂಡ ಹೇಳಿ ಕೇಳಿ ಕಮ್ಮಿ ಮಾಡಿ ತಮ್ಮ ಕೊಳ್ಳಾಗ ತಾಳಿ ಕಟ್ಟೇನಿ ಕಾಲಾಗ ಕಾಲು ಎಲ್ಲಾ ನಾನ ಮಾಡೇನಿ ಜಗದಾಗ ಗಾಂಡಿದ್ರ ಮುಕ್ತಿ ಆಗತ ತಿರ್ಲಿಕ್ಕೆ ಆಗಂಗಿಲ್ಲ ವಾದ ಮಾಡಿದಿ ಟೇಜ್ ಮಾಡಿದ ಗಂಡನ ಮಾಡ್ಕೊಳ್ಳಂತ ಮುಕ್ತಿ ಗಂಡವ್ರ ಜಗದಾಗ ತಮ್ಮ ಯಾರ್ಯಾರದ ಗಂಡ ಇಲ್ಲದ ಮುಕ್ತಿ ಗಂಡ ಹೋಗಿ ಲಕ್ಷ್ಮಣ ರಾಮಾಯಣಿ ಓದಿ ನೋಡುವ ಶಬ್ರಿಗೆ ಲಗ್ನ ಆಗಿಲ್ಲ ಶಬರಿಗೆ ಲಗ್ನ ಆಗಿಲ್ಲ ಆಕಿ ಕೊಳಗೆ ಯಾವ ತಾಳೆ ಕಟ್ಟಿಲ್ಲ ಕಾಲಾಗ ಕಾಲೊಂಗ್ರ ಹಾಕಿಲ್ಲ ಕೈಯಾಗ ಹಸ್ರು ಬಳಿ ಹಾಕಿಲ್ಲ ಗಾಂಡ ಇಲ್ಲದ ಮುಕ್ತಿ ಗಂಡಾಳ ನನ್ನ ತಾಯಿ ಶಬರಿ ಆಯ್ಬ್ಯಾ ರೀ ಹೋಗ್ಯಾಗ ನೀವು ಗಂಡ್ರಿ ಅಲ್ಲ ಹೋಗಿದ್ರಿ ಶಂಕ ಹಚ್ಕೊಂಡು ಎಲ್ಲಿದಿ ಗಂಡ ಬೇಕ್ಲಾ ಅಲ್ಲಿ ಗಾಂಡ ನಿನಗೊಂದು ಹೇಳ್ತನಿ ಕೇಳು ಇದ್ರೋ ಎಕ್ಸ್ ವೈ ಝೆಡ್ ನಮ್ದು ಆ ಅಮ್ಮ ಮಹಾಭಾರತ ಆಧ್ಯಾತ್ಮಿಕ ಕೈವಾಲೆ ನವನೀತ ಶರೀರ ಶೋಧೇ ಇಟ್ಟರೊಳಗೆ ಏನು ಬಡದರ್ತಿ ಬಡದ್ಯಾಡು ಏನು ಮಾಡ್ತೀವಿ ಕು ಯುದ್ಧದ ಮಾಡ್ಕೊಂಡ ಲಕ್ಷ್ಮಣ ನಂದು ಉಳದ್ ಇಟ್ಕೊಂಡ್ ಹೋಗ್ಬೇಡ ಕಣದಾಳ ಊರಿಗೆ ಏನದ ತೂರ್ಕೊಂಡು ಹೋಗಿಂದ ಇದು ಉಳದೈತಿ ಬಾಕಿ ಹೋಗಬೇಡ ಶಾನ ಬಹಳ ಎಲ್ಲಾ ನನ್ನಿಂದ ಆಗೈತಿ ನಾ ಮಾಡಿ ನಾ ದೊಡ್ಡಮ್ಮದ್ ಮಾಡ್ಕೊಂಡು ಹೇಳ್ತೀನಿ ಹೆಂಗ ಮನಿ ಮೆಟ್ಟಿಗಸ್ತಿ ಮಹಾಭಾರತ ಲೇಖಿ ಕೊಟ್ಟ ಕಮ್ಮಿ ತಮ್ಮ ಇನ್ನೊಂದ್ ಮಾತಪ್ಪ ಏನ್ರಿ ನನ್ನ ಮೆಟ್ಟಿಗೆ ಹಸ್ತಾನತಿ ನನ್ನ ಮೆಟ್ಟಿಗೆ ಸುತ್ತಾಕತ್ತ ನಿನ್ನ ಕೈಲಿ ಆಗಿಲ್ಲ ನಿನ್ನ ಮಾತ್ರ ನಾ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ ನೋಡಿಗೆ ನಿಮ್ಮ ಸತ್ಯವ ನನ್ನ ಪ್ರಾಣ ತಗೊಂಡು ಯಾವ ಯಮರಾಜ ಯಮಲೋಕಕ್ಕ ನನ್ನ ಪ್ರಾಣ ತಗೊಂಡು ಆದಾಗ ನನ್ನ ತಾಯಿ ಸಾವಿತ್ರಿ ಏನ್ ಮಾಡಿದ ಸಾವಿತ್ರಿ ದೇವಿ ಯಮರಾಜನ ಸಂಗಟ ಬೆನ್ನ ಹತ್ತಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಅವ್ರು ಹೇಳಿ ಏನ್ ಮಾಡಿ ತನ್ನ ಗಂಡನ ಪ್ರಾಣ ಮರಳು ತನ್ನ ಮೇಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಅತಿ ಜಯ ಗಳಿಸಳ ನನ್ನ ತಾಯಿ ಸಾವಿತ್ರಿ ನಿನ್ನ ಮಾತ್ರ ನಾ ಮೇಟಿಗೆ ಹಚ್ಚಿ ಬಿಟ್ಟ ನೋಡ ನೀ ಹಾಗೆ ಮೇಟಿಗೆ ಹಚ್ತಿ ಇವನು ಮೇಟಿಗೆ ಹಚ್ತಾನ್ರಲೆ ಯಾವ ತನ್ನ ಹೊಟ್ಟಿ ಕಮ್ಮಿ ಬಂತಂದ್ರೆ ಹೇಳ್ತೀನಿ ಹೋದ್ ಇಸ್ಪಟ್ಟದ ಆಟದಾಗ ಸೋತ್ ಮೇಟಿಗೆ ಹಚ್ತಾನಿ ಇವನಾರ ಈ ಗಾಂಡ ಹಾ ತಮ್ಮ ನೀ ಹೇಳದ ವಿಷಯಕ್ಕೆ ನಾನು ಕಡಾ ತುಡಿ ಉತ್ತರ ಪ್ರಶ್ನೆ ಪ್ರಶ್ನೆ ಉತ್ತರ ಬಿಡುಗಡೆ ಅದಕ್ಕೆ ನಡಿಲಿ ದೇವರ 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 ಏ ದಿನ ಪುರೇವೇವರಿ ಶಾಸ್ತ್ರ ಶಿಲಾರ

se da gorra bien a llega. ಯಾರ ಪತಿ ವ್ರತ ಅಂದ್ರ ಯಾರ ಕೇಳಿ ಗಂಡ ಹಾಡೋರು ಗರತೆ ಅಂತೇಳಿ ಯಾರಿಗೆ ಅಂದರು ಪತಿ ವ್ರತ ಯಾರಿಗೆ ಅಂದರು ತಮ್ಮ ಯಾರಿಗೆ ಗರ್ವ ಇಲ್ಲ ಅವ್ರ ಗರತ ಅನ್ಸ್ಕೋಬೇಕಾಗ್ಯದ ಯಾರಿಗೆ ಪಾಪ ಇಲ್ಲ ಅವ್ರ ಪತಿ ವ್ರತ ಯಾರ ಅನ್ಸ್ಕೋಬೇಕಾಗ್ಯದ ಗರತ ಗರ್ವ ಇಲ್ಲ ಪತಿವ್ರತ ಇದು ಗರತಿ ಪತಿವ್ರತಿ ನನ್ನಲ್ಲಿ ಆಗ್ಯದ ಲಕ್ಷ್ಮಣ